ಹಾಯ್ ಎಲ್ರಿಗೂ, ನಾವು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಬಂದದ್ದು. ಕೊರಗಜ್ಜನಿಗೆ ಕಳ್ಳು ಇಷ್ಟ ಅಲ್ವಾ? ಕಳ್ಳು ತಗೊಂಡು ಹೋಗಲಿಕ್ಕೆ ಈ ಶಾಪಿಗೆ ಬಂದಿದ್ದೇವೆ. ಮತ್ತು ಬೀಡ ಚಕ್ಕುಲೆಲ್ಲ ತಗೊಳ್ಬೇಕು. ಅನ್ನಂದು.
ಬಲೆ ಸಾದಾ ಬೋಡಿ, ಸ್ಪೆಷಲ್ ಬೋಡಿ?
ಹಾಂ, ಅಜ್ಜರಿಗೆ.
ಅಜ್ಜರ ಬಾಟ್ಲಿ ಉಂಟು.
ಹಾಂ, ಬಾಟ್ಲಿ ಕೊಂಡದೆ ಲೆಕ್ಕ ಫುಲ್ ಪಾಡ್ಲೆ ಮಧ್ಯಾಹ್ನ. ಮಧ್ಯಾಹ್ನ ಬಂದ ಹಾಕೋಣ. ನೆಕ್ಕೆ ಬರ್ತುಂಡು.
ಒಂಜಿ ಬಾಟಲ್ 50 ಬಾಟಲ್.
ಓಕೆ, ಎಡ್ಡೆ ಕಲಿಯ ಕೊರ್ಲೆ ಅಜ್ಜರಿಗೆ.
ಹಾಂ, ಸ್ಪೆಷಲ್ ಬಾಟಲ್.
ಹ್ಞೂ. ಒಂದು ಇನಿತವೆ.
ಇಲ್ಲಿ ಕಾಣುತ್ತೆ.
ಬೊಕ ಒರಿನ ಮಾತ ಒರಿಂಡ ಬಿನಿ.
ಅವು ಎಲ್ಲ ಪೂರ ಬಾಟಲ್ ಒಂತೆ ದಿಪ್ಪು ಎಲ್ಲ. ಹೆಚ್ಚ ತಿಂಗಳು ಒಂಜಿ ಕಮ್ಮಿ.
ಹಾಳಾಪುಜಿ ಅಲ್ಲಿಗೆ?
ಇಜ್ಜಿ ಇಜ್ಜಿ.
ಒಂದು ಒಲ್ಪಡ್ದು ಬರ್ಪಿನಿ.
ಒಂದು ಕೆಮ್ಮಣ್ಣು.
ಬೇತೆ ಉಂಡು ಮುಲ್ಪ?
ಫ್ರೈ ಮಾಡ್ಕೊಂಡು.
ಫ್ರೈ ಪೂರ ಉಂಡು ಆ ಥರ ಕಲಿಕ್ ಫ್ರೈ, ಚಿಕನ್ ಚಿಕನ್ ಪೂರ ಉಂಡು. ಏತ್?
100.
100.
120.
ಒಂಜೆಗ ರಡ್ಡೆಗ?
ಅಷ್ಟು.
ಹಾಂ.
ಮೂರ್ತದಾರ ಸೇವಾ ಸಹಕಾರ ಸಂಘ, ಕಲ್ಮಾಡಿ. ಒಂದೇ ಒಂದು ಎಂಕಲ ಗುತ್ತಿಗೆ ಉಂಟು.
ಬಲ್ಲೆ ಮಾತೆಲ್ಲ ಕಲಿ ಓಡುತ್ತಲ್ಲ.
ಬಲೆ.
ಕಲ್ಮಾಡಿ ಅದೇ.
ಹಾಂ, ನಾನು ಹಲೋ.
ನಾನು ಚಕ್ಕುಲಿಗೆ ತಂಬ ಅಲ್ಪ ಚಕ್ಕುಲಿ ಉಂಡದೆ.
ಉಂಟು.
ಲಾಸ್ಟ್ ಅಂಗಡೆ. ಚಕ್ಕುಲಿ ಉಂಟ ನೋಡುವ. ಬೇತೆ ಉಂಡೆ ಚಕ್ಕುಲಿ? ಚಕ್ಕುಲಿ ಬೇತೆ ಉಂಡೆ ಅಜ್ಜರೆಗೆ ಕೊರಗಜ್ಜ.
ಮಲ್ಲ ಬಡೆ ಎಲ್ಲೇ ಬಡೆ 50 25.
ಮಲ್ಲ ಕೊರ್ಲೆ. ಹಾಂ, ಬಾವ ರಡ್ಡು ಕೊರ್ಲೆ ರಡ್ಡು. ಬೊಕ ಬೀಡಪುರ ಮುಲು ಇಜ್ಜಡ ಅದೇ ಬೀಡಪುರ ಮುಲ್ಪ ಇಜ್ಜೆ.
ಬಚ್ಚಿರ ಬಜ್ಜೆ ಉಂಟು.
ಅಂದ್ ಹಾಂ, ಕೊರ್ಲೆ. ಹಾಂ, ಅವು ರಡ್ಡು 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 ಕೊರ್ಲೆ. ಹಾಂ, ರಡ್ಡು ಜನಲ್ಲ.
ಅವು ಬೇತಗಲ್ಲ ಅಂಗಡಿ ಬೊಕೊಂಜಿ ಬೇತಗಲ್ಲ ಅಂಗಡಿ ಕುಡೊಂಜಿ ಇಂಚಿಡು ಅತ್ತವು ನಿಗಲ್ಲನ. ಕಳ್ಳು ಎಲ್ಲ ತಗೊಂಡು ಈಗ ಹೋಗ್ತಾ ಇದ್ದೇವೆ. ಮಧ್ಯಾಹ್ನ ಆಗಿದೆ, ಅಲ್ಲಿ ಓಪನ್ ಉಂಟಾ ಏನೋ ಗೊತ್ತಿಲ್ಲ.
ಎಡ್ಡೆ ದಿನ ಕರೆಂಟ್.
ನಾನು ಬರ್ಪುಜ ಕರೆಂಟ್. TMA TMT ದುಮ್ಮತ್ತ ನೆಟ್ಟೆ ಹೋಗ್ತೀನಿ ನನ್ನತ್ತೆ ಪೂರ ಬಂದವರಂಡು. ಈಗ ನೋಡಿ ಬಂದಿದ್ದೇವೆ ನೋಡಿ. ಇಲ್ಲೊಂದು ಕ್ರಾಸ್ ಮಾಡೋದೇ ತುಂಬ ಕಷ್ಟದ ಕೆಲಸ. ಆಚೆ ಈಚೆ ಗಾಡಿ ಬರ್ತಾ ಇರ್ತದೆ, ಕ್ರಾಸ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಗಾಡಿ ಎಲ್ಲ ಬರ್ತಾ ಇರ್ತದೆ. ಒಂದೇ ರೋಡ್ ಇರೋದಲ್ವ. ಇಪ್ಪುವೆರು ಎಲ್ಲ ಮುಲ್ಪ ಒಣಸು ಹೋಗ್ತೀರ ಅಂತ. ಇಜ್ಜೆರೆ ಎಷ್ಟು ಗಂಟೆ? ಹಾಂ, ಈಗ ನೋಡಿ ಡೋರ್ ಹಾಕಿದ್ದಾರೆ, ಬಂದಾಗಿದೆ. ನಾವು ಬರೋದು ಲೇಟ್ ಆಯಿತು, ಹಾಗಾಗಿ ಡೋರ್ ಬಂದಾಗಿದೆ ನೋಡಿ. ಬಚ್ಚಿರ ಅಲ್ಪದೆ ಚಕ್ಕುಲಿಲ ಅಲ್ಪನೆ ದಿವಲ್ಲ ಚಕ್ಕುಲಿಲ ಅಲ್ಪನೆ. ಓಪನ್ ಅಲ್ತಿಲ್ಲ. ದಾದಾ ಕಲಿ ಅಲ್ಪ ಕಲಿ ಕಲಿ ಕಂಬದ ಪುರಾಣ.
ಒಂಚೂರು ಓಪನ್ ಮಾಡ್ತು ಮಕಲ್ಲೆ.
ಹಾಂ ಹಾಂ.
ಹಾಂ, ಪಾಡ್ದು ಕೆಲವು.
ಲೂಸ್ the. ಅದು ಕಳ್ಳು ಉಂಟಲ್ಲ, ಅದೊಂದು ಚಿಕ್ಕ ಮಡಿಕೆ ಉಂಟು, ಅದಕ್ಕೆ ಸ್ವಲ್ಪ ಹಾಕಿ ಮತ್ತೆ ಅಲ್ಲಿ ಇಡಲಿಕ್ಕೆ ಹೇಳಿದರು. ಹಾಗೆ ನಾನು ಸ್ವಲ್ಪ ಮಡಿಕೆಗೆ ಹಾಕಿ ಮತ್ತೆ ಅಲ್ಲಿ ಇಡ್ತಾ ಇದ್ದೇನೆ. ಓಪನ್ ಇಡಲಿಕ್ಕೆ ಆ್ಯಕ್ಚುಲಿ ಅದು ಫ್ಲೈಸ್ ಎಲ್ಲ ಬರ್ತದಲ್ಲ, ಅದಕ್ಕಾಗಿ ಕ್ಲೋಸ್ ಮಾಡಂತ ಹೇಳಿದರು. ಅದಕ್ಕೆ ಜಸ್ಟ್ ಕ್ಲೋಸ್ ಮಾಡಿದೆ ಅಷ್ಟೇ. ಮತ್ತು ಸಾಯಂಕಾಲ ನಾವು ಬಾರ್ಕೂರಿಗೆ ಹೋಗ್ತಿದ್ದೇವೆ. ಬಾರ್ಕೂರಲ್ಲಿ ಕುಲಮಾಶ್ರೀ ಅಮ್ಮ ಟೆಂಪಲ್ ಇದೆ ಅಲ್ಲ, ಆ ಟೆಂಪಲಿಗೆ ಹೋಗ್ತಿದ್ದೇವೆ. ಬೋಲೆ. ಮಿತ್ ಬಂತಾರ. ಇಂಚ ಇಂಚ ಅಡಿಗೆ ಇಂಚ ಬರ್ತದೆ ಇಂಚದ ಇಡೆ ಇಡೆ ಇಂಚ. ಹಾಂ, ಹೌಲ ಆ ಕಡೆ ಸರಿ ಇಟ್ಪಾಡು ಬ್ಯಾಕ್ ಸೈಡಾ.
ಅವು. ಹಾಂ. ವೀರಭದ್ರ. ಓಕೆ, ಇನ್ನು ಮನೆಗೆ ಹೊರಡೋದು, ಕತ್ತಲಾಯಿತು. ಇವತ್ತು ಎರಡು ಟೆಂಪಲಿಗೆ ಹೋದೆನು, ಒಂದು ಕೊರಗಜ್ಜ ಮತ್ತು ಬಾರ್ಕೂರಿಗೆ, ಎರಡು ಟೆಂಪಲ್ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್. ಪುನಃ ಮೆಲ್ಲ ಮೆಲ್ಲ ಮೆಲ್ಲ. ನಲ್ಪಿ ಬಾಬು ನಲ್ಪಿ.
ಯಾನ್ ದಾಲ ಮಂದ ಆಯನೆಲ್ಲ ಇಪ್ಪುನು.